ಅಂಬೇಡ್ಕರ್ ಜಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್, ವಿಶ್ವಜ್ಞಾನಿ.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಮಹಾಮಾನವಾದಿ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಬಹುಜನ ಬಂಧುಗಳೇ ಹಾಗೂ ಬಹುಜನ ಸಂಘಟನೆಗಳ ಒಕ್ಕೂಟದ ಎಲ್ಲಾ ಮುಖಂಡರೇ, ಏನಿವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರ ಒಂದು 68ನೇ ಪರಿನಿಬ್ಬಾಣ ದಿನ. ಪರಿನಿಬ್ಬಾಣ ದಿನ ಅಂದ್ರೆ ನಮಗೆ ಇಲ್ಲಿರ್ತಕ್ಕಂಥವ್ರಿಗೆ ಒಂದಷ್ಟು ಜನಕ್ಕೆ ಪರಿನಿಬ್ಬಾಣ ಅಂದ್ರೆ ಏನು ಅಂತೇಳಿ ನಾವು ತಿಳ್ಕೊಂಡಿದ್ದೀವಿ. ಇನ್ನು ಬಹಳಷ್ಟು ಜನಕ್ಕೆ ಪರಿನಿಬ್ಬಾಣ ದಿನ ಅಂತಂದ್ರೆ ಗ್ರಾಮೀಣ ಭಾಗದ ಜನತೆಗೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತಂತ ದಿನ ಅಂತೇಳಿ ಇವತ್ತಿಗೂನು ಗೊತ್ತಿಲ್ಲ. ಎಷ್ಟೋ ಒಂದು ಜನಕ್ಕೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತಿರ್ತಕ್ಕಂಥ ದಿನ ಅಂತೇಳಿ ನಾವಿನ್ನೂ ತಿಳ್ಕೊಳ್ಳಿಕ್ ಆಗ್ಲಿಲ್ಲ. ಅಂತ ಒಂದು ದಿನದಲ್ಲಿ ಇವತ್ತು ನಾವು ಇವತ್ತೇನು ಇಲ್ಲಿ ಒಂದು ದೀಪ ಹಚ್ಚುವ ಸಂದೇಶವನ್ನ ನಾವು ಏನು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಬಾಬಾ ಸಾಹೇಬರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಬೇಕು, ಮತ್ತೆ ಆ ನಿಜರೂಪದ ಜ್ಯೋತಿ ಆ ಬೆಳಕಲ್ಲಿ ಕಾಣಬೇಕು ಅಂತೇಳಿ ನಾವು ದೀಪ ಹಚ್ಚುವಂತ ಒಂದು ಕಾರ್ಯಕ್ರಮವನ್ನ ನಾವು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಇವತ್ತು ಆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡು ಇವತ್ತು ಆ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದೀವಿ. ಹಂಗಾಗಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಶೋಷಿತ ಸಮಾಜಗಳು, ಶೋಷಿತ ಸಮಾಜ ಅಂತಂದ್ರೆ ಬಡವ, ಬಲ್ಲಿಗ, ಇನ್ನೊಬ್ರು ಇನ್ನೊಬ್ರು ಯಾರೆಲ್ಲ ಇದ್ದಾರೆ, ಆ ಶೋಷಿತ ಸಮಾಜಗಳು ಅಂತಂದ್ರೆ ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲಾ ಸಮಾಜಕ್ಕೂ ಒಂದೇ ಸಂದೇಶನ ಕೊಟ್ಟಿದ್ದು. ಆ ಸಂದೇಶ ಏನು ಅಂತಂದ್ರೆ ಪ್ರತಿಯೊಬ್ಬರಿಗೂ ಪ್ರತಿ ಜೀವಿಗೂನು ಸಮಾನತೆ ಇದೆ, ಸಮ ಸಮಾಜವನ್ನ ಕಟ್ಟತಕ್ಕಂತ ಒಂದು ದಿನವನ್ನ ನಾನು ನೋಡ್ಬೇಕು, ಸಮಾಜವನ್ನ ಕಟ್ಟತಕ್ಕಂತ ದಿನ ನಾನು ನೋಡಿದಾಗ ಮತ್ತೆ ಅದರ ಜೊತೆಗೆ ಏನು ಅವರ ಒಂದು ಬಾಬಾ ಸಾಹೇಬರ ಒಂದು PA ಆಗಿರ್ತಕ್ಕಂತ ರತ್ತೂರವರು ಇರ್ತಾರೆ, ಅವ್ರ ಜೊತೆನೂ ಸಹ ಇವರು ಏನು ಈ ದೇಶಗಳೆಲ್ಲ ಓಡಾಡಿ ನಮಗೆ ಈ ದೇಶಕ್ಕೆ ಒಂದು ಸಂವಿಧಾನವನ್ನ ರಚನೆ ಮಾಡಿ ಆ ಸಂವಿಧಾನವನ್ನ ಈ ದೇಶಕ್ಕೆ ಅರ್ಪಣೆ ಮಾಡಿ ಮತ್ತೆ ಈ ಒಂದು ಡಿಸೆಂಬರ್ ದಿನಗಳು ಬರ್ತಾ ಇದೆ ಅಂತಂದ್ರೆ ಆಗ ಅವರು ಒಂದು ಅವರ ಒಂದು ದೇಹ, ಆ ದೇಹದ ಆರೋಗ್ಯನೇ ಅವ್ರಿಗೆ ಬೇರೆ ರೀತಿ ಆಗಿರ್ತದೆ. ಆ ದೇಹದ ಆರೋಗ್ಯ ಬೇರೆ ರೀತಿಯಾಗಿ ಅವರು ಬೆಡ್ಡಲ್ಲಿ ಮಲಗಿರ್ಬೇಕಾದ್ರೆ ಕೂಡ ಬಾಬಾ ಸಾಹೇಬರು ಒಂದು ರೀತಿ ದುಃಖಿತನಾಗಿ ಯೋಚನೆ ಮಾಡ್ತಾ ಇರ್ತಾನೆ. ಅಂತ ದಿನಗಳಲ್ಲಿ ಯಾರಿಗಾಗಿ ಯೋಚನೆ ಮಾಡ್ತಾ ಇದ್ನು ಅಂತ ಹೇಳಿ ಕೂಡ ನಾವು ಇವತ್ತು ಯೋಚನೆ ಮಾಡ್ಬೇಕು. ನಾವು ಅಂದಿನ ದಿನಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಜನಕ್ಕಾಗಿ ಅವರು ಚಿಂತನೆ ಮಾಡ್ತಾ ಇದ್ರು ಅಂದ್ರೆ, ಇವತ್ತು ನಾವು ಅವರ ಬಾಬಾ ಸಾಹೇಬರು ಹಾಕೊಟ್ಟಿರ್ತಕ್ಕಂಥ ಒಂದು ಹಾದಿಯಲ್ಲಿ ಬರ್ತಾ ಇರ್ತಕ್ಕಂಥವ್ರು, ಬಾಬಾ ಸಾಹೇಬರ ಒಂದು ಹಿತವಚನಗಳನ್ನ ತಿಳ್ಕೊಂಡಿರ್ತಕ್ಕಂಥವ್ರು, ಬಾಬಾ ಸಾಹೇಬರನ್ನ ಓದ್ಕೊಂಡಿರ್ತಕ್ಕಂಥವ್ರು, ಬಾಬಾ ಸಾಹೇಬರ ಸಂವಿಧಾನವನ್ನ ತಿಳ್ಕೊಂಡಿರ್ತಕ್ಕಂಥವ್ರು ಇವತ್ತು ನಾವು ಚಿಂತನೆ ಮಾಡ್ಬೇಕಾಗಿದೆ. ಇವತ್ತು 75 ವರ್ಷಗಳ ಕಾಲ ಆಗಿದೆ ನಮಗೆ ಏನೋ ಒಂದು ಸ್ವಾತಂತ್ರ್ಯ ಬಂದು. 75 ವರ್ಷಗಳ ಕಾಲದಲ್ಲಿ ಎಷ್ಟು ಜನ ನಾವು ಉದ್ಧಾರ ಆಗಿದ್ದೀವಿ ಈ ಒಂದು ದೇಶದಲ್ಲಿ, ಈ ಒಂದು ರಾಜ್ಯದಲ್ಲಿ? ಇವತ್ತಿನ ಬಡವರು ಎಷ್ಟು ಜನ ಇದ್ದಾರೆ, ಮಕ್ಕಳು ಎಷ್ಟು ಜನ ಇದ್ದಾರೆ, ನಿರ್ಗತಿಕರು ಎಷ್ಟು ಜನ ಇದ್ದಾರೆ, ನಿರಾಶ್ರಿತರು ಎಷ್ಟು ಜನ ಇದ್ದಾರೆ, ಅಂಗವಿಕಲರು ಎಷ್ಟು ಜನ ಇದ್ದಾರೆ? ಇದನ್ನ ನಾವು ಚಿಂತನೆ ಮಾಡ್ಬೇಕು. ಎಷ್ಟು ಜನ ನಾವು ಚಿಂತನೆ ಮಾಡ್ತಾ ಇದೀವಿ? ಚಿಂತನೆಗಳು ಇವತ್ತು ಮಾಡ್ತಾ ಇಲ್ಲ. ಎಲ್ಲ ನಮ್ಮನ್ನು ಸೇರಿಸ್ಕೊಂಡು ನಾವ್ ಹೇಳ್ತೀವಿ, ಇವತ್ತು ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ಬಹಳಷ್ಟು ಜನ ಲೀಡರ್ಸ್, ಬಹಳಷ್ಟು ಜನ, ನಾನು ಸೇರ್ಕೊಂಡು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ, ಬಾಬಾ ಸಾಹೇಬರನ್ನ ನಿಜವಾಗಿ ನಾವು ಸ್ಮರಿಸ್ತಾ ಇಲ್ಲ. ನಾವು ಏನಿದ್ರೇನು ಒಂದು ಲೆಟ್ರೇಟ್ಗಾಗಿ, ಒಂದು ಏನು ಒಂದು ಟವಲ್ಗಾಗಿ, ಒಂದು ಶೋಗಾಗಿ ನಾವು ಇವತ್ತು ಬಹಳಷ್ಟು ಜನ ಲೀಡರ್ಸ್ ನಾವು ಇವತ್ತು ಓಡಾಡ್ತಾ ಇದ್ದೀವಿ. ಅಂತ ಒಂದು ದಿನಗಳನ್ನ ನಾವು ಮರಮಾಚಬೇಕು ಅಂದ್ರೆ ನಿಜವಾಗಿ ಬಾಬಾ ಸಾಹೇಬರನ್ನ ಓದ್ಬೇಕು, ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಓದ್ಬೇಕು, ಬಾಬಾ ಸಾಹೇಬರು ಹಾಕೊಟ್ಟಿರ್ತಕ್ಕಂಥ ಒಂದು ಹಾದಿಯಲ್ಲಿ ನಿಜವಾಗಿ ಹೋದಾಗ ನಮ್ಮ ಹಿಂದೆ ಇರ್ತಕ್ಕಂಥ ಶೋಷಿತ ಸಮಾಜ ಯಾವುದೇ ಆಗಿರ್ಬೋದು, ಆ ಶೋಷಿತ ಸಮಾಜಕ್ಕೆ ನಾವು ಸಂದೇಶವನ್ನ ಕೊಡ್ತಕ್ಕಂಥ ದಿನಗಳನ್ನು ನಾವು ಸಹ ನೋಡಬಹುದು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಂತ ಒಂದು ಇದರನ್ನ ಇವತ್ತು ಆ ಒಂದು ಸಂವಿಧಾನವನ್ನ ರಚನೆ ಮಾಡಿ, ಆ ಸಂವಿಧಾನವನ್ನ ಒಂದು ಪಾರ್ಲಿಮೆಂಟ್ ಹೋಗಿ ಒಂದು ಸಂವಿಧಾನವನ್ನ ಅವ್ರ ಕೈಗೆ ಕೊಡ್ತಕ್ಕಂತ ಒಂದು ಸಂದರ್ಭದಲ್ಲಿ ಅವ್ರಿಗೆ ಮನಸ್ಸು ಬೇರೆ ರೀತಿಯ ದುಃಖಿತನಾಗಿರ್ತಾನೆ. ನನ್ನ ಸಂವಿಧಾನ ಇವತ್ತು ನಾನು ಈ ದೇಶಕ್ಕೆ ಕೊಡ್ತಾ ಇದ್ದೀನಿ, ಈ ಒಂದು ಸಂವಿಧಾನ ಈ ಒಂದು ದೇಶದಲ್ಲಿ ಸಮರ್ಪಕವಾಗಿ ಸಾಗಬೇಕು, ಸಮರ್ಪಕವಾಗಿ ಅನುಷ್ಠಾನಕ್ಕೆ ಬರಬೇಕು ಅಂತ ಕೂಡ ಡಾಕ್ಟರ್ ಬಾಬಾ ಸಾಹೇಬರು ಆಸೆ ಪಟ್ಟಿದ್ರು. ಅಂತ ಒಂದು ಇದರಲ್ಲಿ ಇವತ್ತು ಅಷ್ಟೆಲ್ಲ ರಚನೆ ಮಾಡಿ ಒಂದು ಸಂವಿಧಾನವನ್ನ ಕೊಟ್ಟು ಬಂದು ರಾತ್ರಿ ಮಲಗಿರ್ಬೇಕಾದ್ರೆ ದುಃಖಿತನಾಗಿ ಕಣ್ಣಲ್ಲಿ ನೀರ್ ಬರ್ತಾ ಇರ್ತದೆ. ಆ ಕಣ್ಣಲ್ಲಿ ನೀರ್ ಬರ್ತಕ್ಕಂಥ ಒಂದು ಸಂದರ್ಭದಲ್ಲಿ ರತ್ತೂರ್ ಅವರು ಹೋಗಿ, ಏನ್ ಸಾಹೇಬ್ರೆ ತಾವು ದುಃಖಿತರಾಗಿದ್ದೀರಿ, ಈ ಒಂದು ಮಧ್ಯರಾತ್ರಿಯಲ್ಲಿ ನೀವು ನಿದ್ದೆ ಮಾಡದೆ ನೀವು ಯಾಕೆ ಈ ರೀತಿ ಇದ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ಕೇಳಿದಾಗ ಆ ಬಾಬಾ ಸಾಹೇಬ್ರು ಹೇಳ್ತಾರೆ, ನಾನ್ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಈ ಒಂದು ದೇಶದಲ್ಲಿ ಸಮರ್ಪಕವಾಗಿ ಅದು ಒಂದು ರಚನೆ ಸಮರ್ಪಕವಾಗಿ ಅನುಷ್ಠಾನಕ್ಕೆ ಬಂದು ಒಳ್ಳೆಯವರ ಕೈಯಲ್ಲಿ ಕೊಟ್ಟಿದ್ದಂತ ಒಂದು ಸಂದರ್ಭಗಳಲ್ಲಿ ಒಳ್ಳೆ ರೀತಿ ಒಂದು ಸಂವಿಧಾನವನ್ನ ಉಪಯೋಗಿಸ್ಕೊಂಡು ಸಂವಿಧಾನ ಜಾರಿಗೆ ಬಂದಂತ ದಿನಗಳನ್ನ ನಾನು ನೋಡ್ಬೇಕು. ಆಮೇಲೆ ನನ್ನ ಜನ ನನ್ನ ಶೋಷಿತ ಜನ ಅಧಿಕಾರಕ್ಕೆ ಬರಬೇಕು. ಅಧಿಕಾರಕ್ಕೆ ಬಂದಾಗ ಆ ಅಧಿಕಾರವನ್ನ ನೋಡಿದಾಗ ಮಾತ್ರ ನನಗೆ ಅದು ಮನಸ್ಸಿನ ನೆಮ್ಮದಿ ಆಗ್ತದೆ ಅಂತ ಹೇಳಿ ಕೂಡ ಆ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಹೇಳಿದ್ರು. ಇವತ್ತು ಎಷ್ಟು ಜನ ನಾವು ಈ ಶೋಷಿತ ಸಮಾಜದಲ್ಲಿರ್ತಕ್ಕಂಥವರು ಅಧಿಕಾರಕ್ಕೆ ಬಂದಿದ್ದೀವಿ, ಬೇರೆ ಬೇರೆ ಪಕ್ಷಗಳಲ್ಲಿ ಗುಲಾಮರಾಗಿದ್ದೀವಿ. ಈ ಒಂದು ದಲಿತ ವರ್ಗ ಯಾರಾಗಿರ್ಬೋದು, ದಲಿತ ಲೀಡರ್ಗಳಾಗಿರ್ಬೋದು, ಏನು ಈ ಕರ್ನಾಟಕ ರಾಜ್ಯದಲ್ಲಿ 1974ರ ದಶಕದಿಂದ ಒಂದು ದಲಿತ ಚಳವಳಿಯನ್ನು ಕಟ್ಟಿರ್ತಕ್ಕಂಥವ್ರು ಎಷ್ಟು ಜನ ನೀವು ಈ ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು, ನಿಮ್ಮ ಪಾತ್ರಗಳೇನು, ನಿಮ್ಮ ರಾಜಕಾರಣದ ಒಂದು ರಾಜಕೀಯ ಹಿತನುಡಿಗಳೇನು, ನಾವೊಂದು ಪಕ್ಷವನ್ನ ಬಾಬಾ ಸಾಹೇಬರು ಕಟ್ಟಿರ್ತಕ್ಕಂಥ ಪಕ್ಷವನ್ನ ಯಾಕೆ ನಾವು ಮುನ್ನಡೆಸಲಿಕ್ಕಾಗ್ಲಿಲ್ಲ? ಇವತ್ತು ಬೇರೆ ಬೇರೆ ಪಕ್ಷಗಳಲ್ಲಿ ನೀವು ಗುಲಾಮರಾಗಿದ್ದೀರಲ್ಲ, ಈ ಗುಲಾಮಗಿರಿ ಪದ್ಧತಿನ ನೀವು ಮುಂದುವರಿಸ್ತೀರಾ, ಇಲ್ಲ ಮುಂದಿನ ದಿನಗಳಲ್ಲಾದ್ರೂ ಕೂಡ ಹಿಂದೆ ಬರ್ತಕ್ಕಂಥ ಬಹುಜನ ಪೀಳಿಗೆಗೆ ನೀವು ದಾರಿದೀಪ ಆಗ್ತೀರಾ ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆಗಳನ್ನ ಹಾಕೊಬೇಕಾಗ್ತದೆ. ಇಂಥ ಒಂದು ಪ್ರಶ್ನೆಗಳನ್ನ ಹಾಕೊಂಡು ನಾವೇನೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನವನ್ನ ಸಂಪೂರ್ಣವಾಗಿ ರಚನೆ ಆ ಒಂದು ಅಧಿಕಾರಕ್ಕೆ ಬರೋ ರೀತಿ ಒಂದು ಯಾವಾಗ ನಾವು ಅವ್ರು ಕಟ್ಟಿರ್ತಕ್ಕಂಥ ಒಂದು ಪಕ್ಷವನ್ನ ಕಟ್ಟಿ ನಾವು ಆ ಪಕ್ಷದ ಅಧೀನದಲ್ಲಿ ನಾವು ರಾಜಕಾರಣವನ್ನ ರಾಜಕೀಯ ಚುಕ್ಕಾಣಿಯನ್ನು ಹಿಡಿದು ನನ್ನ ಜನಾಂಗಕ್ಕೆ ನಾವು ಏನು ಒಂದು ಒಳ್ಳೆ ಒಂದು ಬದುಕ್ತಕ್ಕಂಥ ದಾರಿಯನ್ನು ಕೊಟ್ಟಾಗ ನಿಜವಾಗಿ ಬಾಬಾ ಸಾಹೇಬರ ಒಂದು ಹಾದಿಯನ್ನು ನಾವು ಹಿಡಿತಾ ಇದ್ದೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿ, ಏನಿವತ್ತು ಸಮ ಸಮಾಜವನ್ನ ಕಟ್ಟಲಿಕ್ಕೆ ಒಂದು ಸಂವಿಧಾನ ರಚನೆ ಮಾಡಿ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು ಡಿಸೆಂಬರ್ 6ರಂದು 1956 ಏನು ಅವರು ಪರಿನಿಬ್ಬಾಣ ಆದ್ರು. ಪರಿನಿಬ್ಬಾಣ ಆಗಿ ಹೋಗಿದ್ರೆ ಕೂಡ ಅವರು ಜೀವಂತವಾಗಿದ್ದಾರೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಇಲ್ಲಿ ಮನದಲ್ಲೆಲ್ಲ ನಾವು ನೆನೆಬೇಕಾಗಿರೋದು ನಮ್ಮ ಮನೆಗಳಲ್ಲಿ ನಾವು ನೆನೆಬೇಕು. ಇವತ್ತು ನಮ್ಮ ತಂದೆ ತಾಯಿಗಳು ತೀರ್ಕೊಂಡ್ರೆ ನಾವು ಮನೆಗಳಲ್ಲಿ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ. ಇವತ್ತು ನಮ್ಮ ಅಜ್ಜ ಅಜ್ಜಿ ತೀರ್ಕೊಂಡ್ರೆ ನಾವು ಫೋಟೋಗಳಿಟ್ಟು ಪೂಜೆ ಮಾಡ್ತೀವಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು ಸತ್ತಿರ್ತಕ್ಕಂಥ ದಿನ ಅಂತೇಳಿ ಇಲ್ಲಿ ಆಚೆ ಬಂದು ನಾವು ಮಾಲಾರ್ಪಣೆ ಮಾಡ್ತೀವಿ. ನಮ್ಮ ನಮ್ಮ ಮನೆಗಳಲ್ಲಿ ನಾವು ಎಷ್ಟು ಜನ ನಾವು ಫೋಟೋ ಇಟ್ಟು ಆ ಒಂದು ಭಗವಂತನಿಗೆ, ಆ ಒಂದು ದೇವರಿಗೆ, ಆ ಒಂದು ಮಹಾರಾಜರಿಗೆ ನಾವು ಎಷ್ಟು ಜನ ನಾವು ಇವತ್ತು ಮನೆಯಲ್ಲಿ ಪೂಜೆ ಮಾಡ್ತೀವಿ ಅನ್ನೋದು ಕೂಡ ನಾವು ಆಲೋಚನೆಗಳನ್ನು ಮಾಡ್ಬೇಕು. ಇದನ್ನ ಪ್ರತಿ ಮನೆಯಲ್ಲೂ ಆ ಅಣತೆಯನ್ನ ಹಚ್ಚತಕ್ಕಂತ ಕೆಲಸ ಮುಂದಿನ ದಿನಗಳಲ್ಲಿ ಬರಬೇಕು, ಜಾರಿ ಆಗ್ಬೇಕು. ಅವರು ಏನು ಆ ದೀಪ ಹಚ್ಚಿ ಹೋಗಿದ್ದಾರೆ, ನಮಗೆ ಬೆಳಕು ಕೊಟ್ಟಿದ್ದಾರೆ, ಆ ನಮ್ಮ ಬೆಳಕನ್ನ ಅವರ ಆತ್ಮಕ್ಕೆ ಶಾಂತಿ ಸಿಗುವ ರೀತಿ ನಾವು ದೀಪ ಹಚ್ಚಬೇಕು ಅನ್ನೋದು ಸಂದೇಶವನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.
ಪ್ರತಿ ವರ್ಷ ನೀವು ಡಿಸೆಂಬರ್ 6 ಬಂದ ಕೂಡಲೇ ನೀವು ಸಂಜೆ ಸಮಯದಲ್ಲಿ ದೀಪವನ್ನು ಬೆಳಗುವ ಮುಖಾಂತರ ಪರಿನಿಬ್ಬಾಣ ದಿನಾಚರಣೆ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ಸಂಜೆ ಹೊತ್ತಲ್ಲಿ ಕತ್ತಲಿನಲ್ಲಿ ಬೆಳಕನ್ನ ಬೆಳಗುವ ಮುಖಾಂತರ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಏನು ಉದ್ದೇಶ?
ದೇಶವನ್ನ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು ಕತ್ತಲು ಪ್ರಪಂಚವನ್ನ ಕಂಡಿದ್ರು. ಅವರು ಪಟ್ಟಂತ ಶ್ರಮೆಗಳು ಅವರ ಒಂದು ಬಾಲ್ಯದಿಂದ ಹಿಡಿದು ಅವರ ಸಾಯ ತನಕನೂ ಏನು ಅವರು ಪಟ್ಟಿರ್ತಕ್ಕಂಥ ಶ್ರಮೆಗಳನ್ನ ಕತ್ತಲಲ್ಲೇನೆ ಅವರ ಶ್ರಮೆಗಳನ್ನ ಕಂಡಿದ್ದಾರೆ. ಅಂತ ಕತ್ತಲು ಜಗತ್ತನ್ನ ನಾನು ನೋಡಿದ್ದೀನಿ. ನನ್ನ ಜನ, ನನ್ನ ಶೋಷಿತ ಜನ ಈ ಕತ್ತಲು ಜಗವನ್ನ ನೋಡೋದ್ ಬೇಡ, ಕತ್ತಲು ಸಮಾಜವನ್ನ ನೋಡೋದ್ ಬೇಡ, ನಾನು ಇವತ್ತು ಬೆಳಕು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರೇನು ಬೆಳಕಿನ ಒಂದು ರೂಪದಲ್ಲಿ ನಮಗೆ ಸಂವಿಧಾನ ಕೊಟ್ಟಿದ್ದಾರೋ ಅಂತ ಒಂದು ಸಂವಿಧಾನ ಶಿಲ್ಪಿಗೆ ನಾವು ಇವತ್ತು ಆ ದೀಪ ಹಚ್ಚೋ ಬೆಳಕು ಮುಖಾಂತರ ಅವರ ಆತ್ಮಕ್ಕೆ ಒಂದು ಶಾಂತಿ ಸಿಗುವಂತ ಕೆಲಸ ಆಗ್ಬೇಕು. ಈ ಒಂದು ಬಾಬಾ ಸಾಹೇಬರು ಕಂಡಿರ್ತಕ್ಕಂಥ ಬೆಳಕು ಕೊಡ್ತಕ್ಕಂಥ ಒಂದು ಒಂದು ಕನಸನ್ನ ನನಸು ಮಾಡೋದ್ರ ಕಡೆ ನಾವು ಆ ಒಂದು ಮೋಂಬತ್ತಿ ಹಚ್ಚೋದ್ರ ಮುಖಾಂತರ, ದೀಪದ ಬೆಳಕನ್ನ ತೋರಿಸೋದ್ರ ಮುಖಾಂತರ ನಾವು ಈ ಒಂದು ಕಾರ್ಯಕ್ರಮವನ್ನ ಬಹುಜನ ಚಳುವಳಿ ಸಂಘಟನೆಗಳ ಒಕ್ಕೂಟ ಸುಮಾರು ಒಂದು 5 ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಬರ್ತಾ ಇದ್ದೀವಿ ಸರ್.
ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಸಂವಿಧಾನ ಸಮರ್ಪಣಾ ದಿನಾಚರಣೆ, ಅಂಬೇಡ್ಕರ್ ಜನ್ಮ ದಿನಾಚರಣೆ ಬಂದಾಗ ಮಾತ್ರ ಸಂವಿಧಾನದ ಬಗ್ಗೆ ಮತ್ತೆ ಬಾಬಾ ಸಾಹೇಬ್ ಬಗ್ಗೆ ಪ್ರತಿಯೊಬ್ಬ ರಾಜಕಾರಣಿಗಳಿಗೂ, ಪ್ರತಿಯೊಬ್ಬ ಅಧಿಕಾರಿಗೂ ಕಲ್ತು ಬರ್ತಾರೆ. ಅವ್ರು ಮಾತ್ರ ಸ್ಮರಿಸ್ತಾರೆ. ಆದ್ರೆ ಅವರ ಆಚರಣೆಗಳನ್ನಾಗ್ಲಿ ಅವರ ತತ್ವಗಳನ್ನಾಗ್ಲಿ ಪ್ರತಿನಿತ್ಯ ಬಳಸುವಂತವ್ರು ಬೆರಳಷ್ಟು ಕೂಡ ಸಿಗ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು ಕನಸು ಕಂಡಿದ್ದೇನು ಅಂತಂದ್ರೆ, ಫಸ್ಟ್ ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣವನ್ನ ಕೊಟ್ಟಾಗ ಆ ಶಿಕ್ಷಣ ಪಡೆದಿರ್ತಕ್ಕಂಥವ್ರು ವಿದ್ಯಾವಂತರು, ಉದ್ಯೋಗಿಗಳು, ಅವ್ರ ಹಿಂದೆ ಇರ್ತಕ್ಕಂಥ ಬಡವರ್ಗ, ಶೋಷಿತ ವರ್ಗವನ್ನ ಬೆಳಕಕ್ಕೆ ತರ್ಲಿ ಅನ್ನೋ ಒಂದು ಕನಸನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು ಕಂಡಿದ್ರು. ಆದ್ರೆ ಇವತ್ತು ಬಹಳಷ್ಟು ಜನ ವಿದ್ಯಾಭ್ಯಾಸವನ್ನ ಪಡ್ಕೊಂಡು ಸಂಘಟನೆಯನ್ನ ಮರ್ತೋದ್ರು, ಶೋಷಿತ ಸಮಾಜವನ್ನ ಬೆಳಕಿಗೆ ತರುವಂತ ಒಂದು ವಿಚಾರವನ್ನ ಮರ್ತೋಗಿದ್ದಾರೆ. ಅವರವರ ಸಂಸಾರಗಳನ್ನ ಸಾಕೋದ್ರ ಕಡೆ, ಅವರವರ ಬದುಕುಗಳನ್ನ ಅವರು ನಿರೂಪಣೆ ಮಾಡೋದ್ರ ಕಡೆ, ಅವರವರು ಏನು ಕೋಟಿಗಟ್ಟಲೆ ಹಣ ಕೂಡ ಹಾಕೋದ್ರ ಕಡೆ ಇಂಥ ಒಂದು ಕನಸುಗಳನ್ನ ಅವ್ರು ಕಂಡ್ಕೊಂಡಿರುವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರ ಕನಸನ್ನ ನನಸು ಮಾಡ್ಲಿಕ್ಕೆ ಅವರು ಮನಸ್ಸಾದ್ರೂ ಹೆಂಗ್ ಬರ್ತದೆ? ಆ ಮನಸ್ಸು ಬರೋದಿಲ್ಲ. ಹಂಗಾಗಿ ಅವರು ಆ ಒಂದು ದಿನಗಳಲ್ಲಿ ಮಾತ್ರ ಅವರು ಬಂದು ಶೋ ಕೊಡೋದಕ್ಕೆ ಹೂನಾರಗಳು ಹಾಕೊಳ್ತಾರೆ. ಅದನ್ನು ಬಿಟ್ರೆ ಯಾವುದೇ ಒಂದು ಆಫೀಸಲ್ಲಿ, ಯಾವುದೇ ಒಂದು ನ್ಯಾಯಾಲಯಗಳಲ್ಲಿ, ಯಾವುದೇ ಒಂದು ಬೇರೆ ಬೇರೆ ಇಲಾಖೆಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ ಪ್ರತಿನಿತ್ಯ ಇವತ್ತು ನಾವು ಅವರ ಆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ಈ ದೇಶದ ಪ್ರತಿಯೊಬ್ಬರು ನಾವು ಬದುಕ್ತಾ ಇದ್ದೀವಿ ಅನ್ನೋ ಒಂದು ವ್ಯಕ್ತಿಗಳು ಬೆಳಿಗ್ಗೆ ಬಂದ್ರೆ ಆ ಬಾಬಾ ಸಾಹೇಬ್ರಿಗೊಂದು ಹೂವ ಇಡೋದ್ರ ಮುಖಾಂತರ ಅವ್ರ ಚೇರಲ್ಲಿ ಕೂತ್ಕೊಂಡಾಗ ಮಾತ್ರ ಅದು ನಿಜವಾಗಿ ಬಾಬಾ ಸಾಹೇಬರಿಗೆ ಸಿಗ್ತಕ್ಕಂಥ ಒಂದು ಗೌರವ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಂತ ಅದನ್ನ ಯಾರೂನು ಮಾಡ್ತಾ ಇಲ್ಲ, ಖಾಲಿ ನೆಪಕ್ ಮಾತ್ರ ತೋರ್ಸ್ಕೊಳ್ಳುವಂತ ನಾಯಕರುಗಳಿದ್ದಾರೆ. ಆ ಒಂದು ದಿನಗಳು ನಾವು ನೋಡ್ತಾ ಇದ್ದೀವಿ. ಮುಂದೇನು ಅಷ್ಟೇ ಏನಿವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು ಈ ಒಂದು ರಾಜಕೀಯ, ಸಾಮಾಜಿಕ, ಆರ್ಥಿಕ ಅಂತೇಳಿ ಏನೆಲ್ಲ ನಮ್ಗೊಂದು ಬುನಾದಿ ಹಾಕೊಟ್ಟಿದ್ದಾರೆ, ಆ ಸಾಮಾಜಿಕ ಒಂದು ಇದ್ರಲ್ಲಾಗಿರ್ಬೋದು, ರಾಜಕೀಯ ಒಂದು ವ್ಯವಸ್ಥೆಯಲ್ಲಾಗಿರ್ಬೋದು, ಶೋಷಿತ ಸಮಾಜಕ್ಕೆ ಏನಿವತ್ತು BPL ಅಂತೇಳಿ ಏನು ಅನ್ಸ್ಕೊಂಡಿರ್ತಾರೋ, ಇವತ್ತು ಮೀಸಲಾತಿ ಕ್ಷೇತ್ರಗಳಾಗಿದ್ದಾವೆ. ಮೀಸಲಾತಿ ಕ್ಷೇತ್ರದಲ್ಲಿ ಈಗಾಗಲೇ ಬಹಳಷ್ಟು ಜನ ಮೀಸಲಾತಿಯಲ್ಲಿ ರಾಜಕಾರಣಿಗಳಾಗಿದ್ದಾರೆ. ಅವ್ರನ್ನೆಲ್ಲ ತೆಗಿಬೇಕು. ಅವ್ರ ಹಿಂದೆ ಬಂದಿರ್ತಕ್ಕಂಥ ಶೋಷಿತ ಸಮಾಜ BPL ಆಗಿರ್ತಕ್ಕಂಥವ್ರಿಗೆ ಆ ರಾಜಕೀಯ ಒಂದು ಶಕ್ತಿ ತುಂಬುವಂತ ಕೆಲಸಗಳಾದಾಗ ಮಾತ್ರ ಡಾಕ್ಟರ್ ಬಾಬಾ ಸಾಹೇಬರ ಕನಸು ನನ್ಸಾಗ್ತದೆ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್ ನಾನು.
ದೇಶದಲ್ಲಿರುವಂತಹ 135 ಕೋಟಿ ಜನರಿಗೂ ಕೂಡ ನಮ್ಮ ಸಂವಿಧಾನ ಒಳಪಡುತ್ತೆ. ಪ್ರತಿಯೊಬ್ಬರು ಹಕ್ಕುಗಳನ್ನು ಪಡ್ಕೊಳ್ಳೋದ್ರಲ್ಲಿ ಇರ್ತಾರೆ. ಇದೇ ಸಂವಿಧಾನ ಉಳಿಸಬೇಕು ಅನ್ನೋದ್ರಲ್ಲಿ ಬೇರೆ ಜನ ಮಾತ್ರ ಮುಂದೆ ಬರ್ತಾರೆ. ಹಕ್ಕುಗಳು ಬೇಕು, ಸಂವಿಧಾನ ಉಳಿಸುವಂತ ಕರ್ತವ್ಯಗಳು ಬೇಡವಾ? ಇದ್ರ ಬಗ್ಗೆ ತಾವು ಹೇಳ್ತೀರಾ?
ಸರ್, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು ಅದೇ ಕನಸು ಕಂಡಿದ್ದು, ಆಳುವ ರಾಜಕಾರಣಿಗಳ ಕೈಯಲ್ಲಿ ನನ್ನ ಸಂವಿಧಾನ ಒಳ್ಳೆಯವರ ಕೈಯಲ್ಲಿ ಎಷ್ಟು ದಿವಸ ಕಾಲ ಇರ್ತದೋ ಅದು ಗಟ್ಟಿಯಾಗೂ ಇರ್ತದೆ, ಆ ಒಂದು ಸಂವಿಧಾನ ಜಾರಿನೂ ಆಗ್ತದೆ. ಕೆಟ್ಟವರ ಕೈಯಲ್ಲಿ ಹೋದಾಗ ನನ್ನ ಸಂವಿಧಾನ ದ್ವಿಗುಣಗೊಳ್ತದೆ, ಅದು ಬೇರೆ ಬೇರೆ ರೀತಿ ಮಾತುಗಳು ಬರ್ತವೆ ಅಂತೇಳಿ. ಇವತ್ತಿನ ದಿನಗಳಲ್ಲಿ ಆಳುವ ರಾಜಕಾರಣಿಗಳು ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮೀಸಲಾತಿ ಕೊಟ್ಟಿದ್ದಾರೆ. ಮೀಸಲಾತಿಗಳಲ್ಲಿ ಇವತ್ತು ಖಾಲಿ SC STಗಳಿಗೆ ಮೀಸಲಾತಿ ಕೊಟ್ಟಿಲ್ಲ. ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರತಿ ಪ್ರಜೆಗೂ, ಪ್ರತಿ ಸಮುದಾಯಕ್ಕೂ ಇಷ್ಟಿಷ್ಟು ಮೀಸಲಾತಿ ಅಂತೇಳಿ ಅಂದಿನ ದಿನಗಳಲ್ಲಿನೇ ಸಂವಿಧಾನದಲ್ಲಿ ಬರೆದು ಅವರು ಈ ಒಂದು ಜನಕ್ಕೆ ಅನುಗುಣವಾಗಿ ಮೀಸಲಾತಿ ಸಿಗ್ಬೇಕಂತ ಹೇಳಿ ಕೂಡ ಶಿಕ್ಷಣ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಎಲ್ಲಾ ರಂಗಗಳಲ್ಲೂ ಮೀಸಲಾತಿ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಬೆರಳೆಣಿಕೆ ಎಷ್ಟು ಅಂತ ತಾವೇನೇ ಹೇಳ್ತಾ ಇದ್ದೀರಿ, ಆ ಬೆರಳೆಣಿಕೆ ಎಷ್ಟು ಜನಕ್ಕೆ ಇವತ್ತು ಬಹಳಷ್ಟು ಜನ ಅವಿದ್ಯಾವಂತರಾಗಿದ್ರು. ಅಂದಿನ ದಿನಗಳಲ್ಲಿ ಸರಿಯಾದ ಒಂದು ವ್ಯವಸ್ಥೆನ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇರ್ಲಿಲ್ಲ. ಈಗ ಸ್ವಲ್ಪ ಪ್ರಜ್ಞಾವಂತರಾಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಕಾನೂನುಗಳನ್ನ ಪರಿಪಕ್ವವಾಗಿ ಅವ್ರು ಅರ್ಥ ಮಾಡ್ಕೊಂಡು ಆ ಒಂದು ದಿನಗಳಲ್ಲಿ ನಮಗೆ ಸಿಗ್ಬೇಕಾಗಿರ್ತಕ್ಕಂಥ ಒಂದು ಆರ್ಥಿಕ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಅದನ್ನ ಪಡೆಯೋದಕ್ಕೆ ಶಕ್ತರಾಗ್ತಾರೆ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಸರ್.
MULBAGAL ಕೂಡಲೇ ಹಲವಾರು ಸಂಘಟನೆಗಳ ತವರು ಅಂತ ತಾವು ಹೇಳ್ಬೋದು, ಪ್ರತಿಯೊಬ್ಬರು ಹೇಳ್ತಾರೆ. ನೀವು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಜೊತೆಗೆ ದಲಿತ ಮುಖಂಡರಾಗಿದ್ದೀರಾ. ಮುಳಬಾಗಿಲಿನಲ್ಲಿ ಎಷ್ಟರ ಮಟ್ಟಿಗೆ ಅಸ್ಪೃಶ್ಯತೆ ನಿವಾರಣೆ ಆಗಿದೆ?
ಸರ್, ಈಗಾಗಲೇ ಏನು ಹಿಂದೆಯಿಂದನೂ ನಾನು ವಿದ್ಯಾರ್ಥಿ ದೆಸೆಯಿಂದ ದಲಿತ ಸಂಘರ್ಷ ಸಮಿತಿ ಜೊತೆಗೂಡಿ ಒಂದು ಸಮಾಜವನ್ನ ಕಟ್ಟತಕ್ಕಂಥ ಕೆಲಸ ಮಾಡ್ತಾ ಬಂದಿದ್ದೇವೆ. ಅದು ನೀವು ಕೇಳ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆ ಅದು ಕರೆಕ್ಟಾಗೇ ಇದೆ. ಅಸ್ಪೃಶ್ಯತೆ ಇವತ್ತಿಗೂ ಗ್ರಾಮೀಣ ಭಾಗದಲ್ಲಿ ತಾಂಡವಾಡ್ತಾ ಇದೆ.
ನಗರ ಭಾಗದಲ್ಲಿ ಅಲ್ಪ ಮಟ್ಟಿಗೆ ಅಸ್ಪೃಶ್ಯತೆ ಅಂತಂದ್ರೆ ಏನಂತಂದ್ರೆ, ಇವತ್ತು ನಾಗರಿಕತೆ ಒಂದಷ್ಟು ಓಡಾಡ್ತಕ್ಕಂತ ವಿದ್ಯಾವಂತರಾಗಿರ್ಬೋದು, ಓಡಾಡ್ತಕ್ಕಂತ ಮುಖಂಡರಾಗಿರ್ಬೋದು, ಅಸ್ಪೃಶ್ಯತೆ ಅಂದ್ರೆ ಏನು, ಒಂದು ಅಸ್ಪೃಶ್ಯತೆ ಎಲ್ಲೆಲ್ಲ ಆಚರಣೆ ಮಾಡ್ತಾರೆ, ಅಂತವ್ರಿಗೆ ಬೇರೆ ರೀತಿಯ ಕಾನೂನುಗಳಿದಾವೆ ಅನ್ನೋದನ್ನ ಅರಿವು ಮೂಡಿಸ್ತಾ ಬರ್ತಾ ಇದೆ ಸಮಾಜ ಕಲ್ಯಾಣ ಇಲಾಖೆ. ಈಗ ಮೊನ್ನೆ ತಾನೇ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತೆ ಗೌರವಾನ್ವಿತ ಎಚ್.ಸಿ. ಮಹದೇವಪ್ಪ ಸರ್ ಅವರು, ಗೌರವಾನ್ವಿತ ಉಪ ಮುಖ್ಯಮಂತ್ರಿಗಳು ಏನು ಈ ದೇಶಕ್ಕೆ ಸಂವಿಧಾನ ಅಂದ್ರೆ ಏನು, ಸಂವಿಧಾನದ ಒಂದು ಅರಿವನ್ನ ಮೂಡಿಸ್ತಕ್ಕಂಥ ಕೆಲಸ ಈ ಘನ ಸರ್ಕಾರ ಮಾಡ್ತಾ ಬಂದಿದೆ. ಸಂವಿಧಾನ ಒಂದು ರಥಯಾತ್ರೆ ಅಂತ ಹೇಳಿ ಏನು ಕೊಟ್ಟು ಇಡೀ ಅಮೃತ ಮಹೋತ್ಸವ ದಿನಾಚರಣೆಯನ್ನ ಮಾಡೋದರ ಮುಖಾಂತರ ಸಂವಿಧಾನವನ್ನ ಈ ಪ್ರತಿಯೊಬ್ಬರು ಓದ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ನಾವು ಹೇಳ್ತಾ ಇರೋದು ಅದನ್ನೇನೆ, ನಾವು ನಿಜವಾಗಿ ಬಾಬಾ ಸಾಹೇಬರನ್ನ, ನಾವು ಬಾಬಾ ಸಾಹೇಬರ ಅನುಯಾಯಿಗಳಾಗಿ ಖಾಲಿ ಅವರನ್ನ ಬೊಂಬೆಗಳಿಗೆ, ಬೀದಿಗಳಲ್ಲಿ, ಕಾಲುವೆಗಳಲ್ಲಿ ಅಲ್ಲೆಲ್ಲ ನಾವು ಬಾಬಾ ಸಾಹೇಬರನ್ನ ನೋಡ್ಬೇಕಾಗಿರೋದು. ಅವ್ರು ಕೊಟ್ಟಿರ್ತಕ್ಕಂಥ ಪುಸ್ತಕದಲ್ಲಿ ಬಾಬಾ ಸಾಹೇಬರನ್ನ ನಾವು ನೋಡ್ಬೇಕು. ಅವ್ರು ಕೊಟ್ಟು ಬರ್ದಿರ್ತಕ್ಕಂಥ ಸಂವಿಧಾನದಲ್ಲಿ ನಾವು ಬಾಬಾ ಸಾಹೇಬರನ್ನ ನೋಡ್ಬೇಕು. ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಆಚಾರ ವಿಚಾರಗಳಲ್ಲಿ ನಾವು ಬಾಬಾ ಸಾಹೇಬರನ್ನ ನೋಡ್ಬೇಕು. ಅಂತ ಒಂದು ಆಚಾರ ವಿಚಾರಗಳನ್ನ ಇವತ್ತು ಮೈಗೂಡಿಸ್ಕೊಂಡು ನಿಜವಾಗಿ ನಾವು ಶೋಷಿತ ಸಮಾಜಕ್ಕೆ ನ್ಯಾಯ ಕೊಟ್ಟಾಗ, ನಿಜವಾಗಿ ನಾವು ಗ್ರಾಮೀಣ ಭಾಗದ ಜನತೆಯನ್ನು ಮುಟ್ಟಿದಾಗ, ನಮಗೆ ಆ ಜನತೆಯ ನೋವುಗಳು, ಕಷ್ಟಗಳು, ಸುಖಗಳು ಏನು ಅಂತ ಹೇಳಿ ಅರ್ಥಕೊಂಡಾಗ ನಿಜವಾಗಿ ಅಸ್ಪೃಶ್ಯತೆ ಎಲ್ಲಿದೆ ಅನ್ನೋದನ್ನ ನಾವು ಕಾಣಬಹುದು. ಅಂತ ಒಂದು ಅಸ್ಪೃಶ್ಯತೆಯನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಕಾನೂನು ಹೋರಾಟಗಳನ್ನ ಮಾಡಿ ಅಸ್ಪೃಶ್ಯತೆ ನಿರ್ಮೂಲನೆ ಮಾಡಬಹುದು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಸರ್, ಒಟ್ಟಾರೆಯಾಗಿ ಈ ಒಬ್ಬ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿ ಮುಂದಿನ ಯುವ ಪೀಳಿಗೆಗೆ ಏನಾದ್ರೂ ತಿಳಿಸ್ಬೇಕಂದ್ರೆ ಒಂದು ಮಾತಲ್ಲಿ ಏನ್ ಹೇಳಿ?
ಸರ್, ಯುವ ಪೀಳಿಗೆ ಆಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಈ ದೇಶದ, ಈ ನಾಡಿನ ಪ್ರತಿಯೊಬ್ಬರಿಗೂ ಸಂದೇಶ ಕೊಡೋದೊಂದು ಒಂದೇನೆ, ಬಾಬಾ ಸಾಹೇಬರ ಸಿದ್ಧಾಂತಗಳು, ಅವರ ಆದರ್ಶಗಳು, ಅವರು ಕೊಟ್ಟಿರ್ತಕ್ಕಂಥ ಕಾನೂನುಗಳನ್ನ ನಿಜವಾಗಿ ಮೈಗೂಡಿಸ್ಕೊಂಡಾಗ ಅದು ನಮಗೆ ಒಂದು ಸುರಕ್ಷತೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.